Vegetable dosa ಈ ರೀತಿ ತುಪ್ಪ ಶೇಂಗಾ ಚಟ್ನಿ ಹಾಕ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಹಾಗಾದರೆ ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಮೊದಲಿಗೆ ನಾನು ಇಲ್ಲಿ ಮೂಲಂಗಿ, ಗಜ್ರಿ ಹಾಗೆ ಸೌತೆಕಾಯಿಯನ್ನು ತೊಗೊಂಡಿದ್ದೀನಿ. ಇದನ್ನು ಮೇಲೆ ಇರತಕ್ಕಂಥ ಸಿಪ್ಪೆನೆಲ್ಲ ಚೆನ್ನಾಗಿ ತಗೊಂಡ್ಬಿಡೋಣ ಸ್ನೇಹಿತರೆ. ಯಾಕಂದರೆ ಮಣ್ಣಲ್ಲಿ ಬೆಳೆಯೋದ್ರಿಂದ ಮಣ್ಣಿನ ಅಂಶ ಜಾಸ್ತಿ ಇರುತ್ತೆ. ಕ್ಲೀನಾಗಿ ಎಲ್ಲ ಸಿಪ್ಪೆನ ತೆಗೆದು ಮತ್ತು ನೀರಲ್ಲಿ ಕ್ಲೀನಾಗಿ ತೊಳಿಬೇಕು. ಈ ರೀತಿ ತರಕಾರಿಗಳನ್ನೆಲ್ಲ ಬಳಸಿ ದಿಢೀರಾಗಿ ನಾವು ಸೂಪರಾಗಿ ಒಂದು ದೋಸೆ ಮಾಡಿದರೆ, ಕೆಲವೊಂದು ಮನೆಯಲ್ಲಿ ಕೆಲವು ಜನ ಮಕ್ಕಳು ಆ ತರಕಾರಿ ತಿನ್ನಲ್ಲ, ಈ ತರಕಾರಿ ತಿನ್ನಲ್ಲ ಅಂತ ಸಾಕಷ್ಟು ಕಂಪ್ಲೇಂಟ್ ಇರುತ್ತೆ. ತಾಯಂದ್ರಿಗೆ ಎಲ್ಲ ತರಕಾರಿ ತಿನ್ನಬೇಕು ಅಂತ ಒಂದು ಆಸೆ ಇರುತ್ತೆ. ಹಾಗಾಗಿ ಈ ರೀತಿಯಾಗಿ ನಾವು ತರಕಾರಿಗಳನ್ನು ಮಿಕ್ಸ್ ಮಾಡಿ ಒಂದು ವೆಜಿಟೇಬಲ್ ದೋಸೆ ಮಾಡಿಕೊಟ್ರೆ ಅವ್ರಿಗೆ ನೋಡೋದಕ್ಕೂ ಕಲರ್ಫುಲ್ಲಾಗಿರುತ್ತೆ, ನಮಗೊಂದು ಸ್ಯಾಟಿಸ್ಫೈ ಇರುತ್ತೆ. ಓಕೆ, ನಾವೆಲ್ಲ ತರಕಾರಿನ ಮಿಕ್ಸ್ ಮಾಡಿದ್ದು ನನ್ನ ಮಕ್ಕಳ ಹೊಟ್ಟೆಲಿ ಹೋಯಿತು ಅಂತ ಒಂದು ಸ್ಯಾಟಿಸ್ಫೈ ಇರುತ್ತೆ. ಹಾಗಾದರೆ ನೋಡಿ ಯಾವ ರೀತಿ ಆಗುತ್ತೆ ಅಂತ ಒಂದು ಸಲ ನೀವು ಮನೇಲಿ ಟ್ರೈ ಮಾಡಿ ಸ್ನೇಹಿತರೆ. ಕ್ಲೀನಾಗಿ ಎಲ್ಲ ತೊಳ್ಕೊಂಡ್ಮೇಲೆ ಈ ರೀತಿ ಒಂದು ಹೆರ್ಜು ಮಣೆಯಿಂದ ಎಲ್ಲನೂ ಚೆನ್ನಾಗಿ ಹೆರ್ಕೊಂಡು ಬಿಡೋಣ. ತುಂಬಾ ಈಸಿ. ಬೆಳಗಿನ ಟಿಫಿನಿಗೆ ಅಥವಾ ಡಬ್ಬೇಲಿ ಒಯ್ಯೋದಕ್ಕೆ, ಸಾಯಂಕಾಲ ನೀವು ಸ್ನ್ಯಾಕ್ಸ್ ಆದರೂ ಹಾಕ್ಕೊಡ್ಬೋದು. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಮಾಡಿದ ಮೇಲೆ ನಿಮಗೆ ತುಂಬ ಚೆನ್ನಾಗಿ ಬಂತು ಅಂದರೆ ನನಗೊಂದು ಕಮೆಂಟ್ಸ್ ಎಲ್ಲ ಬರೀರಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ. ಸ್ಕಿಪ್ ಮಾಡದೆ ನೋಡಿ ಯಾವ ರೀತಿ ಮಾಡೋದು ಅಂತ ಗೊತ್ತಾಗುತ್ತೆ. ನೋಡಿ ಎಷ್ಟೊಂದು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಲ್ವಾ. ಕ್ಯಾರೆಟು, ಕುಕುಂಬರು, ರ್ಯಾಡಿಶ್ಶು, ಹಾಗೆ ಟೊಮಾಟಿ, ಉಳ್ಳಾಗಡ್ಡಿನ ನಾ ಈ ರೀತಿಯಾಗಿ ಒಂದು ಸ್ವಲ್ಪ ನೀರಲ್ಲಿ ಹಾಕಿಡ್ತೀನಿ. ಯಾಕಂದರೆ ಕಣ್ಣು ಉರಿ ಜಾಸ್ತಿ ಬರುತ್ತೆ, ಘಾಟ ಉಳ್ಳಾಗಡ್ಡಿ ಘಾಟ ಇರೋದ್ರಿಂದ ಈ ರೀತಿಯಾಗಿ ಮುಂಚೆ ನೀವು ನೀರಲ್ಲಿ ಹಾಕಿಟ್ರೆ ಅದು ಘಾಟ ಬರೋದಿಲ್ಲ. ಇವಾಗ ನೋಡಿ ತುಂಬಾ ಸಿಂಪಲ್ಲು. ಇದಕ್ಕೆ ಜೋಳದ ಹಿಟ್ಟು ಮತ್ತು ಗೋಧಿ ಹಿಟ್ಟು ಎಲ್ಲ ಹಿಟ್ಟುಗಳನ್ನು ಮಿಕ್ಸ್ ಮಾಡಿ ಹಾಕೋತಾ ಇದ್ದೀನಿ. ನಾನಿಲ್ಲಿ ಜೋಳದ ಹಿಟ್ಟನ್ನು ಜಾಸ್ತಿ ಹಾಕೋತಾ ಇದ್ದೀನಿ. ಕೆಲವು ಜನ ಮಕ್ಕಳು ಮನೆಯಲ್ಲಿ ಜೋಳದ ರೊಟ್ಟಿ ತಿನ್ನಲ್ಲ ಅಂತಿರ್ತಾರೆ. ಎಲ್ಲ ತಾಯಂದಿರಿಗೂ ರೊಟ್ಟಿ ತಿನ್ನಬೇಕು ಅಂತ ಒಂದು ಆಸೆ ಇರುತ್ತೆ. ಹಾಗಾಗಿ ನೀವು ಇಲ್ಲಿ ಪ್ರಮಾಣ ಹೆಚ್ಚಾಗಿ ಜೋಳದ ಹಿಟ್ಟನ್ನು ಹಾಕೋಬೋದು. ಇದಕ್ಕೆ ಭಾಳ ಜನ ಅಕ್ಕಿ ಹಿಟ್ಟನ್ನು ಯೂಸ್ ಮಾಡ್ತಾರೆ. ಬಟ್ ಅಕ್ಕಿ ಹಿಟ್ಟು ಹಾಕೋದು ಕ್ರಿಸ್ಪಿ ಬರುತ್ತೆ. ಬಟ್ ಅಕ್ಕಿನ ಅನ್ನನ ಊಟ ಮಾಡೇ ಮಾಡ್ತಿರ್ತಾರಲ್ವ, ಹಾಗಾಗಿ ನೀವು ಜಾಸ್ತಿ ಇಲ್ಲಿ ಜೋಳದ ಹಿಟ್ಟು ಬಳಸೋದ್ರಿಂದ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಹಾಗೆ ಸ್ವಲ್ಪ ಟೇಸ್ಟಿ ಸಲುವಾಗಿ, ಸ್ವಲ್ಪ ಕ್ರಿಸ್ಪಿ ಸಲುವಾಗಿ ನಾ ಇಲ್ಲಿ ಕಡಲೆ ಹಿಟ್ಟನ್ನು ಹಾಕೋತಾ ಇದ್ದೀನಿ. 2ರಿಂದ 3 ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಜೋಳದ ಹಿಟ್ಟು, ಗೋಧಿ ಹಿಟ್ಟು, ಸ್ವಲ್ಪ ಕಡಲೆ ಹಿಟ್ಟು ಹಾಕೋತಾ ಇದ್ದೀನಿ. ಇವಾಗ ನೋಡಿ ಒನ್ ಬೈ ಒನ್ ಬೈ ಎಲ್ಲ ಹಾಕೋತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಹಸೆ ಖಾರನೂ ಕೂಡ ಮಾಡ್ಕೊಂಡಿದ್ದೆ. ಸಿಂಪಲ್ ಹಸೆ ಖಾರ ಮಾಡ್ಕೊಳ್ಳೋದು, ಹಸಿಮೆಣಸಿನ್ಕಾಯಿ, ಉಪ್ಪು, ಜೀರಿಗೆ ಹಾಕ್ಕೊಂಡ್ರೆ ಆಯಿತು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ.
ನೀವು ಎಷ್ಟು ಪ್ರಮಾಣದ ಮಾಡ್ತೀರಾ ಅದು ನೋಡಿಕೊಂಡು ಹಾಕ್ಕೊಳ್ಳಿ ಸ್ನೇಹಿತರೆ. ಹಾಗೆ ನಾನಿಲ್ಲಿ ಒಣ ಖಾರ ಪುಡಿನೂ ಕೂಡ ಸೇರಿಸ್ತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ಸ್ಪೈಸಿ ಆಗಿದ್ದರೂ ಕೂಡ ತಿನ್ನೋದಕ್ಕೆ ರುಚಿ ಆಗುತ್ತೆ, ಹಾಗಾಗಿ ಕಲರ್ಫುಲ್ಲು ಕೂಡ ಕಾಣುತ್ತೆ. ಹಾಗೆ ಜೀರಿಗೆ ಕೂಡ ಹಾಕೋತಾ ಇದ್ದೀನಿ ನೋಡಿ. ಉಪ್ಪು, ಜೀರಿಗೆ, ಖಾರ ಹಾಕ್ಕೊಂಡೆ. ನಾನಿಲ್ಲಿ ಯಾವಾಗಲೂ ಕರಿಬೇವು ಪೌಡರ್ನ ಮಾಡಿಟ್ಕೊಂಡಿರ್ತೀನಿ. ಯಾವ ರೀತಿ ಮಾಡೋದು ಅಂತ ಗೊತ್ತಿಲ್ಲ ಅಂದರೆ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಆಲ್ರೆಡಿ ನಾನು ವಿಡಿಯೋ ಮಾಡಿಬಿಟ್ಟಿದ್ದೀನಿ ನೋಡಿ ಸ್ನೇಹಿತರೆ. ಯಾಕಂದರೆ ಭಾಳ ಜನ ಮಕ್ಕಳು ಕರಿಬೇವನ್ನ ತೆಗೆದು ತಿಂತಿರ್ತಾರೆ, ಹಾಗಾಗಿ ಈ ರೀತಿ ಪೌಡ್ರ್ ಮಾಡಿಕೊಂಡ್ರೆ ತೆಗೆಯೋದಕ್ಕೆ ಆಪ್ಷನ್ನೇ ಇರೋದಿಲ್ಲ. ಸ್ವಲ್ಪ ಅರ್ಶಿನ ಪುಡಿ, ಸ್ವಲ್ಪ ಸ್ವಲ್ಪ ಹಸಿಮೆಣಸಿನ್ಕಾಯಿ ಪೇಸ್ಟ್ ಇತ್ತು, ಅದನ್ನು ಕೂಡ ಹಾಕೋತಾ ಇದ್ದೀನಿ. ಖಾರ, ಉಪ್ಪು, ಅರಿಶಿನ ಜೊತೆಗೆ ಹಸಿ ಖಾರ ಎಲ್ಲ ಹಾಕ್ಕೊಂಡೆ. ಹಾಗೆ ಹೆರ್ತಿಟ್ಕೊಂಡಿರ್ತಕ್ಕಂಥ ಮೂಲಂಗಿ, ಸೌತೆಕಾಯಿ ಮತ್ತು ಗಜ್ಜರಿ ಇವನ್ನೆಲ್ಲನೂ ಸೇರಿಸ್ತಾ ಇದ್ದೀನಿ. ಬೇಕಿದ್ದಲ್ಲಿ ನೀವು ಕ್ಯಾಬೇಜು ಕೂಡ ಇದಕ್ಕೆ ಆ್ಯಡ್ ಮಾಡ್ಬೋದು. ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಆರೆಂಜ್ ಕಲರ್, ನಂಗೆ ತುಂಬ ಇಷ್ಟ. ನಮ್ಮ ಮನೇಲಿ ಆಲ್ಮೋಸ್ಟ್ ಎಲ್ಲರೂ ಈ ಥರದ ದೋಸೆನ ತುಂಬ ತಿನ್ನೋಕೆ ಇಷ್ಟಪಡ್ತಾರೆ. ಹಾಗೆ 2 ಟೊಮಾಟೊ ಹಣ್ಣು ತೊಗೊಂಡಿದ್ದೆ, 2 ಟೊಮಾಟೊ ಹಣ್ಣು ಕೂಡ ಹಾಕ್ತಾಯಿದ್ದೀನಿ. ಇಲ್ಲಿ ನೋಡಿ ಹೆಚ್ಚಿ ಇಟ್ಕೊಂಡಿದ್ದೆ. ಉಳ್ಳಾಗಡ್ಡಿ ಸ್ವಲ್ಪ ಜಾಸ್ತಿ ಹಾಕೋದ್ರಿಂದ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ಉಳ್ಳಾಗಡ್ಡಿ ಉಳಿದಿತ್ತು, ನಿನ್ನೆದು ಒಂದು ಸ್ವಲ್ಪ ಇತ್ತು, ಅದನ್ನು ಕೂಡ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಆಗೋಯಿತು, ತುಂಬಾ ಸಿಂಪಲ್ಲು, ಪಟಾಪಟ್ ಮಾಡಿಬಿಡ್ಬೋದು. ಇದನ್ನು ಇವಾಗ ಎಲ್ಲನೂ ಒಂದು ಸಲ ಸರಿಯಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಪೂರ ತೆಳುವಾಗಿ ಮಾಡಿದರೆ ಅದು ಹರಿದು ಬರೋ ಚಾನ್ಸಸ್ ಇರುತ್ತೆ. ನೋಡಿಕೊಂಡು ದೋಸೆ ಹಿಟ್ಟಿರುತ್ತಲ್ವ, ಅದಕ್ಕಿಂತ ಒಂದು ಸ್ವಲ್ಪ ಗಟ್ಟಿ ಪ್ರಮಾಣದಲ್ಲಿ ನೀರನ್ನು ಮಿಕ್ಸ್ ಮಾಡ್ಕೊತಾ ಹೋಗಿ. ಫಸ್ಟ್ ಟೈಮ್ ಮಾಡೋರಾಗಿದ್ದರೆ ಸ್ವಲ್ಪ ಸ್ವಲ್ಪ ನೋಡಿಕೊಂಡು ನೀರು ಹಾಕ್ಕೊಳ್ಳಿ ಸ್ನೇಹಿತರೆ. ಯಾವಾಗಲೂ ಮಾಡ್ತಾನೆ ಇರೋರಿಗಿದ್ದರೆ ಆಲ್ಮೋಸ್ಟ್ ಎಲ್ಲರಿಗೂ ಐಡಿಯಾ ಇರುತ್ತೆ. ಆ ನೀರನ್ನು ಇದಕ್ಕೆ ಸ್ವಲ್ಪ ನೀರು ಬೇಕಾಗುತ್ತೆ, ಯಾಕಂದರೆ ಹಿಟ್ಟುಗಳ ಪ್ರಮಾಣ ಜಾಸ್ತಿ ಇರೋದರಿಂದ ನೀರು ಜಾಸ್ತಿನೇ ಹಿಡಿಯುತ್ತೆ ಸ್ನೇಹಿತರೆ. ಪೂರ ತೆಳುವಾಗ್ಬಿಟ್ರೆ ದೋಸೆ ತೆಗೆಯೋದಕ್ಕೂ ಬರೋದಿಲ್ಲ. ಹಾಗಾಗಿ ಸ್ವಲ್ಪ ಮೀಡಿಯಮ್ ಇಡ್ಲಿ ಹಿಟ್ಟಿರುತ್ತಲ್ವ, ಆ ಪ್ರಮಾಣಕ್ಕೆ ಇದ್ದರೆ ಸಾಕು. ಇಲ್ಲಿ ನೋಡಿ ಎಷ್ಟೊಂದು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಖಂಡಿತವಾಗಿಯೂ ಮನೆಯಲ್ಲಿ ಟ್ರೈ ಮಾಡಿ. ಮಕ್ಕಳಿಗೆ ಒಂಥರ ಡಿಫ್ರೆಂಟಾಗಿ ಹೇಳಿ ವೆಜಿಟೇಬಲ್ ದೋಸೆ ಅಂತ ಅವ್ರು ಕೂಡ ಇಷ್ಟಪಟ್ಟು ತಿಂತಾರೆ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಿಮಗೆ ಸ್ಪೂನಿಂದ ಮಿಕ್ಸ್ ಮಾಡೋಕ್ಕಾಗಲಿಲ್ಲ ಅಂದ್ರೆ ಒಂದು ಸೈಡ್ ಕೈಯಿಂದ ಕೂಡ ಮಿಕ್ಸ್ ಮಾಡ್ಕೊಂಬಿಡಿ, ಯಾಕಂದರೆ ಉಳ್ಳಾಗಡ್ಡಿ, ಗಜ್ಜರಿ, ಸೌತೆಕಾಯಿ ಎಲ್ಲನೂ ಸರಿಯಾಗಿ ಮಿಕ್ಸ್ ಆಗೋ ಕಾರಣಕ್ಕೆ. ಇವಾಗ ಇದನ್ನು ಚೆನ್ನಾಗಿ ಒಂದು 5ರಿಂದ 10 ನಿಮಿಷ ನೆನೆಸಿಟ್ರೆ ಸಾಕು. ಕೊನೆಯದಾಗಿ ಒಂದು ಸ್ವಲ್ಪ ಟೇಸ್ಟ್ ಇನ್ನೂ ಸ್ವಲ್ಪ ಜಾಸ್ತಿ ಆಗೋ ಸಲುವಾಗಿ ಒಂದು ಸ್ವಲ್ಪ ಸಕ್ಕರೆನ ಆ್ಯಡ್ ಮಾಡ್ತಾಯಿದ್ದೀನಿ. ಬೆಲ್ಲನೂ ಕೂಡ ಆ್ಯಡ್ ಮಾಡ್ಬೋದು, ಬಟ್ ಬೆಲ್ಲ ಬೇಗ ಕರಗೋದಿಲ್ಲ ಅನ್ನೋ ಕಾರಣಕ್ಕೆ 1 ಸ್ಪೂನ್, 1.5 ಸ್ಪೂನ್ ನಾನು ಸಕ್ಕರೆ ಹಾಕೋತಾ ಇದ್ದೀನಿ. ಇವಾಗ ಇದನ್ನು ಒಂದು 5 ನಿಮಿಷ ನೆನೆದ್ರೆ ಸಾಕು, ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟೊಂದು ಚೆನ್ನಾಗಿ ಇಷ್ಟು ಹದ ಇದ್ದರೆ ಸಾಕು. ಈ ರೀತಿ ನಿಮ್ಮದು ಒಂದು ದೋಸೆ ಹಿಟ್ಟು ಪ್ರಮಾಣ ಇರಬೇಕು.
ಈ ಥರ ಒಂದು ಪ್ಲೇಟ್ ಮುಚ್ಚಿ ಒಂದು 5 ನಿಮಿಷ ಬಿಡಿ. ಹಿಟ್ಟು ಚೆನ್ನಾಗಿ ನೋಡಿ ಎಷ್ಟೊಂದು ಚೆನ್ನಾಗಿ ನೆನೆದು ಬಂದಿದೆ. ಈಗ ಹಂಚು ಕೂಡ ಅಷ್ಟೇ ಚೆನ್ನಾಗಿ ಕಾಯಬೇಕು ಸ್ನೇಹಿತರೆ. ಹಂಚು ಸ್ವಲ್ಪ ಕಾಯದೇ ಇದ್ದರೆ ದೋಸೆ ಚೆನ್ನಾಗಿ ಏಳಂಗಿಲ್ಲ, ಹರಿದು ಬಿಡುತ್ತೆ. ಯಾವಾಗಲೂ ಒಂದು ಸ್ವಲ್ಪ ಅಡುಗೆ ಮಾಡ್ತಿರ್ಬೇಕಾದ್ರೆ ಪೇಷನ್ಸ್ ಭಾಳ ಬೇಕಾಗುತ್ತೆ. ಒಂದು ಸ್ವಲ್ಪ ಹಂಚು ಚೆನ್ನಾಗಿ ಕಾದ ಮೇಲೆ ಅದಕ್ಕೆ ನೀರು ಹಾಕು ಚಿಮ್ಕಿಸೋದು ಏನೂ ಬೇಕಾಗೋದೇ ಇಲ್ಲ. ಯಾಕಂದರೆ ಗೋಧಿ ಹಿಟ್ಟು, ರೊಟ್ಟಿ, ಹಸಿಕಡ್ಲೆಬೇಳೆ ಹಿಟ್ಟು ಎಲ್ಲ ಇರೋದರಿಂದ ತಾನಾಗಿ ಆರಾಮ್ಸೆ ಏಳುತ್ತೆ. ಒಂದು ಸ್ವಲ್ಪ ಹಂಚು ಕಾದಿದ ಮೇಲೆ ಅರ್ಧ ಸ್ಪೂನಷ್ಟು ಎಣ್ಣೆನ ತೊಗೊಂಡು ಹಂಚಿಗೆಲ್ಲ ಸವರ್ಕೊಂಡೆ ನಾನು. ಇವಾಗ ಒಂದು ಸೌಟಿಂದ ದೋಸೆನ ತೆಳುವಾಗಿ ಹಾಕೋತಾ ಇದ್ದೀನಿ. ಪೂರ ತೆಳುವಾಗಿ ಹಾಕಿದರೆ ತೆಗಿಯೋ ಮುಂದೆ ಹರಿ ಚಾನ್ಸಸ್ ಇರುತ್ತೆ. ಹಾಗಾಗಿ ಒಂದು ದೊಡ್ಡ ಸ್ಪೂನಿಂದ ಹಾಕ್ಕೊಂಡು ಒಂದು ಸ್ವಲ್ಪ ಎಣ್ಣೆನ ಸೈಡೆಲ್ಲ ಹಾಕ್ಕೊಂಬಿಡಿ ಸ್ನೇಹಿತರೆ. ನೀವು ತುಪ್ಪ ಜಾಸ್ತಿ ತಿನ್ನೋದಿದ್ದರೆ ತುಪ್ಪನೂ ಕೂಡ ಇದಕ್ಕೆ ಹಾಕೋಬೋದು, ತುಂಬಾ ಟೇಸ್ಟ್ ಬರುತ್ತೆ. ಇದು ಎಲ್ಲ ಹಸಿ ಹಸಿ ಏನು ಕಾಣಿಸ್ತಾ ಇರುತ್ತಲ್ವ, ನೀರಿನ ಅಂಶ ಮೇಲೆಲ್ಲ ಹೋಗಬೇಕು. ಅವಸರ ಮಾಡಿ ತೆಗೆಯೋದಕ್ಕೆ ಹೋದರೆ ಹರಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಅದೆಲ್ಲ ನಿಧಾನವಾಗಿ ಹೋದ್ಮೇಲೆ ಸೈಡಿಂದ ಎಲ್ಲ ಕಡೆಯೂ ಒಂದು ಸಲ ತಕ್ಕೊಂಡ್ಬಿಟ್ರೆ ನಿಮಗೆ ಈಸಿಯಾಗಿ ಬರುತ್ತೆ. ಹೊಸದಾಗಿ ಮಾಡೋರಿಗೆ ಕೂಡ ಯಾವುದೇ ಸಮಸ್ಯೆ ಇರೋದಿಲ್ಲ. ನೋಡಿ, ಸೂಪರಾಗಿ ಬಂತು. ಒಂದು ದೋಸೆನೂ ಹರಿಯೋದಿಲ್ಲ, ಆರಾಮಾಗಿ ತಿನ್ಬೋದು. ಇದ್ರ ಮೇಲೆ ಇವಾಗ ನಾನು ಒಂದು ಸ್ಪೂನ್ ತುಪ್ಪ ಹಾಕೋತಾ ಇದ್ದೀನಿ. ನಮ್ಮ ಮನೆ ಮಂದಿ ಎಲ್ಲ ತುಪ್ಪದ ಮೇಲೆ ಚಟ್ನಿ ಪುಡಿ ಅಥವಾ ಈ ಒಣ ಖಾರ ಪುಡಿ ಈ ಥರದ್ದನ್ನೆಲ್ಲ ಹಾಕ್ಕೊಂಡು ತಿಂತೀವಿ, ಅಥವಾ ಮೊಸರಿನ ಜೊತೆಗೂ ಕೂಡ ಇದನ್ನು ತಿನ್ಬೋದು. ತುಂಬ ಟೇಸ್ಟಾಗಿರುತ್ತೆ. ಸಾಸ್ ತಿನ್ನೋದು ಕಡಿಮೆ, ಸಾಸ್ ಬೇಕಂದವ್ರು ಕೂಡ ಸಾಸ್ ಜೊತೆಗೂ ತಿನ್ಬೋದು. ಬಟ್ ನಾವಿಲ್ಲಿ ತುಪ್ಪ, ಶೇಂಗಾ ಚಟ್ನಿ, ಖಾರ ಬಿಸಿ ಬಿಸಿ ಇರುತ್ತಲ್ವ, ಹಾಗಾಗಿ ಈ ರೀತಿ ತಿಂತೀವಿ. ನೋಡಿದ್ರಲ್ಲ ಸ್ನೇಹಿತರೆ, ತುಂಬಾ ಈಸಿ. ಖಂಡಿತವಾಗಿ ಒಮ್ಮೆ ತಾವು ಟ್ರೈ ಮಾಡಿ ನೋಡಿ. ಸಾಫ್ಟಾಗಿದೆ. ಇದನ್ನು ಬಾಕ್ಸಲ್ಲಿ ಹಾಕಿ ಕೊಟ್ಟರೆ ಅಷ್ಟೇ ಟೇಸ್ಟಿಯಾಗಿರುತ್ತೆ. ಹಾಗಾದರೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much.